ಇರ್ಲಿ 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 ಇರ್ಲಿ, ಮಣ್ಣಿಲ್ಲ, ಎಂತಾಗುದಿಲ್ಲ. ಹ್ಮ್. Hi friends, welcome to Karmaguru Infotainment. ಇವತ್ತು ಒಂದು ಸ್ಪೆಷಲ್ ಆಗಿರುವ ರೆಸಿಪಿಯನ್ನು ಮಾಡ್ಬೇಕಂತಿದ್ದೇವೆ. ಯಾವ ರೆಸಿಪಿ ಗೊತ್ತಾ? ಹೇಳಿ ಯಾವ ರೆಸಿಪಿ ಅಂತ.
ತಡಾ!
ಆ, ಮೀ ಮೀನಿದ್ದು ಅದೇ ಮೀನಿದ್ದು ಯಾವ ರೆಸಿಪಿ?
ಮೀನಿದ್ದು ತವಾ ಫ್ರೈ ಹೋಟೆಲ್ ಸ್ಟೈಲಲ್ಲಿ.
ಹಾಂ, ಮೀನಿದ್ದು ಹಾಂ ಹೋಟೆಲ್ ಸ್ಟೈಲಲ್ಲಿ ಫಿಶ್ ತವಾ ಫ್ರೈ. ಅದು ಕೂಡ ಇವತ್ತೊಂದು ದೊಡ್ಡದಾದ ಒಂದು ಒಂದೂವರೆ ಕೆ ಜಿ ಗಾತ್ರದ್ದು ಒಂದು ಕುಟೆಂಜಲ್ ಅಂತ ತಗೊಂಡಿದ್ದೇವೆ, ಕೇದರ್ ಫಿಶ್ ಅಂತಾರೆ ಅದು. ಆ, ಇವಾಗ ರೆಸಿಪಿಯನ್ನು ರೆಡಿ ಮಾಡೋಣ. ಕೆಲವೊಂದಷ್ಟು ಸೀಕ್ರೆಟ್ಗಳಿರ್ತವೆ ಹೋಟೆಲ್ನಲ್ಲಿ. ನಮಗೆ ರುಚಿಕರವಾದಂಥ ಒಂದು ಫಿಶ್ ಫ್ರೈ ಸಿಗಬೇಕಂದ್ರೆ ಅದಕ್ಕೊಂದು ಯಾವುದೋ ಒಂದು ಸೀಕ್ರೆಟ್ ರೆಸಿಪಿ ಇರುತ್ತೆ. ಆ ಸೀಕ್ರೆಟ್ ರೆಸಿಪಿ ಏನನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇವಾಗ ನಾವು ಕೇದರ್ ಕುಟ್ಟಿಯಂಜಲ ಫಿಶ್ ತವಾ ಫ್ರೈ ರೆಡಿ ಮಾಡೋಣ. ಹೋಟೆಲ್ ಶೈಲಿಯ ಫಿಶ್ ತವಾ ಫ್ರೈ ಮಾಡಲಿಕ್ಕೆ ನಾವು ತಗೊಂಡಂಥ ಇಂಗ್ರೀಡಿಯೆಂಟ್ಸ್ ಇಲ್ಲಿದೆ. ಒಂದು ಮೂವತ್ತರಷ್ಟು ಬ್ಯಾಡಗಿ ಮೆಣಸು, ಅದ್ರ ಜೊತೆ ಒಂದು ಸ್ವಲ್ಪನೇ ಸ್ವಲ್ಪ ಕರಿಬೇವು ಸೊಪ್ಪು, ಹಾಗೆ ಆ, ಶುಂಠಿ. ಇದು ಒಂದು ಒಂದರಿಂದ ಎರಡು ಇಂಚು ಗಾತ್ರದಷ್ಟು ದೊಡ್ಡ ಸೈಜಿನ ಶುಂಠಿಯನ್ನು ಈ ರೀತಿ ಹೋಳು ಮಾಡಿ ತಗೊಂಡಿದ್ದೇವೆ. ಆ, ಇನ್ನು ಬೆಳ್ಳುಳ್ಳಿ, ಒಂದು ದೊಡ್ಡದಾದ ಬೆಳ್ಳುಳ್ಳಿಯನ್ನು ಈ ರೀತಿ ಎಸಳು ಮಾಡಿಕೊಂಡು, ಇದ್ರ ಜೊತೆ ಇನ್ನೊಂದು ದೊಡ್ಡ ಲಿಂಬೆ ಹುಳಿ ಗಾತ್ರದಷ್ಟು ಆ, ಹುಣಸೆ ಹುಳಿ, ಇನ್ನೊಂದು ನಾಲ್ಕರಿಂದ ಐದು ಚಮಚದಷ್ಟು ಕೊತ್ತಂಬರಿ, ಇಡೀ ಧನಿಯಾ ಅಂತೀವಿ ಅದು, ಆ, ಜೊತೆಗೆ ಕಾಳುಮೆಣಸು ಒಂದು ಚಮಚ, ಜೀರಿಗೆ ಒಂದು ಚಮಚ, ಅದ್ರ ಜೊತೆ ಓಮ ಅರ್ಧ ಚಮಚ, ಇನ್ನು ಹಳದಿ ಪೌಡ್ರು ಒಂದು ಚಮಚದಷ್ಟು ಬೇಕಾಗತ್ತೆ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಮಸಾಲೆಯನ್ನು ರುಬ್ಬುವಾಗ, ಅಂದರೆ ಗ್ರೈಂಡ್ ಮಾಡುವಾಗ ಹಾಕೊಳ್ಳೋಣ. ಅದಕ್ಕಿಂತನೂ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಇಂಗ್ರೀಡಿಯೆಂಟ್ಸ್ ಬಾಕಿದೆ, ಅದನ್ನು ಗ್ರೈಂಡ್ ಮಾಡುವಾಗಲೇ ಹಾಕಬೇಕಾಗತ್ತೆ.
ಒಂದು ಫೈವ್ ಮಿನಿಟ್ಸ್ ಬೇಯಿಸಬೇಕು. ಈ ಥರ ಬೇಯಿಸಿದರೆ ಕ್ವಾಂಟಿಟಿ ಜಾಸ್ತಿ ಬರ್ತದೆ ಮಸಾಲೆದು. ಏಯ್ ಚೋಟ, ಹಾಯ್ ಹಾಯ್, ದಾನೆ ಬರ್ತೇನೆ.
ಒಂದು ಹಂತಕ್ಕೆ ಮೆಣಸು ಬಿಸಿ ಆದಮೇಲೆ, ಅಂದರೆ ಬಾಯ್ಲ್ ಆದಮೇಲೆ ನಾವು ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಗ್ರೈಂಡರಿಗೆ ಹಾಕೋಣ. ಯಾವುದೇ ಬೇರೆ ಐಟಮ್ಸನ್ನು ನಾವು ಹುರಿಯೋ ಅಥವಾ ರೋಸ್ಟ್ ಮಾಡೋ ಅವಶ್ಯಕತೆ ಇರುವುದಿಲ್ಲ. ಗ್ರೈಂಡರಲ್ಲಿ ಚೆನ್ನಾಗಿ ರುಬ್ಕೊಳ್ಳಿಕ್ಕಾಗತ್ತೆ. ಇದ್ರ ಜೊತೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಬರೋಣ. ಇನ್ನು ಫಿಶನ್ನು ಸ್ಲೈಸ್ ಮಾಡುವ ವಿಧಾನ ಇದು ಹೇಗಂದರೆ, ನಾವು ಫಿಶನ್ನು ತಂದು ಎಲ್ಲದನ್ನು ಕ್ಲೀನ್ ಮಾಡಿ ನಾವು ಫ್ರಿಜ್ಜಲ್ಲಿ ಸ್ವಲ್ಪ ಹೊತ್ತು ಇಟ್ಟರೆ ಈ ರೀತಿ ಕಟ್ಟಿಂಗಿಗೆ ಈಸಿಯಾಗಿ ಸಿಗತ್ತೆ. ಇವಾಗ ಮಾರ್ಕೆಟಲ್ಲಿ ನಮಗೆ ಈ ರೀತಿ ಸ್ಲೈಸ್ ಮಾಡಿ ಕೂಡ ಕೊಡ್ತಾರೆ. ಆದ್ರೂ ಕೂಡ ನಾವು ಮನೆಯಲ್ಲೇ ಸ್ಲೈಸ್ ಮಾಡೋದಾದರೆ ಈ ರೀತಿ ಮಾಡ್ಕೋಬೋದು. ಫ್ರಿಜ್ಜಲ್ಲಿ ಸ್ವಲ್ಪ ಹೊತ್ತು ಇಟ್ಟರೆ ಈ ರೀತಿ ಹಲ್ವದ ರೀತಿ ಕಟ್ಟಿಂಗ್ಸಿಗೆ ಸಿಗತ್ತೆ.
ತುಂಬ ಟಯರ್ಡ್ ಆಯಿತು ವಿಡಿಯೋ ಮಾಡಿ. ಕಾಯ್ತಾ ಇದ್ದೇನೆ ಫುಡ್ ಟ್ರೈ ಮಾಡಲಿಕ್ಕೆ. ಆದರೂ ನನಗೆ ಸೀಕ್ರೆಟ್ ರೆಸಿಪಿ, ನಿಮ್ಮದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಯಾವುದು ಅಂತ ಗೊತ್ತಾಗಲಿಲ್ಲ.
ಮಸಾಲೆ ನೈಸ್ ಆಗಲಿಕ್ಕೆ ಇನ್ನೂ ಸ್ವಲ್ಪ ಟೈಮ್ ಇದೆ. ನಮ್ಮ ಸೀಕ್ರೆಟ್ ರೆಸಿಪಿಯ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಯಾವುದು ಗೊತ್ತಾ? ಕೊಬ್ಬರಿ ಎಣ್ಣೆ ಅಥವಾ ತೆಂಗಿನೆಣ್ಣೆ. ಇದನ್ನು ಒಂದು ಕಪ್ಪಷ್ಟು ನಾವು ಮಸಾಲೆಗೆ ಹಾಕ್ಕೋಬೇಕಾಗತ್ತೆ. ಆವಾಗ ಮಸಾಲೆ ನೈಸಾಗಿ ಕೂಡ ಬರುತ್ತೆ. ಫ್ರೈ ಮಾಡಿದಾಗ ಒಂದು ಡಿಫ್ರೆಂಟ್ ಆಗಿರುವ ಸ್ವಾದಿಷ್ಟಕರವಾದಂಥ ಫ್ಲೇವರ್ ಕೂಡ ನಮಗೆ ಸಿಗತ್ತೆ. ಇವಾಗ ನಮ್ಮದು ಫಿಶ್ದ ಸ್ಲೈಸಸ್ ಕೂಡ ರೆಡಿಯಾಗಿದೆ, ಅದ್ರ ಜೊತೆ ಮಸಾಲೆನೂ ಕೂಡ ರೆಡಿಯಾಗಿದೆ. ಇವಾಗ ನಮಗೆ ಬೇಕಾದಷ್ಟು ಸ್ವಲ್ಪನೇ ಸ್ವಲ್ಪ ಮಸಾಲೆಯನ್ನು ಒಂದು ಬೌಲಿಗೆ ಅಥವಾ ಒಂದು ಬಟ್ಲಿಗೆ ಹಾಕ್ಕೊಂಡು ನಾವು ಫಿಶ್ದ ಸ್ಲೈಸಸನ್ನು ನಾವು ಇವಾಗ ಒಂದು ಅರ್ಧ ಗಂಟೆ ಹೊತ್ತು ಮ್ಯಾರಿನೇಟ್ ಮಾಡಲಿಕ್ಕೆ ಈ ರೀತಿ ಮಸಾಲೆ ಚೆನ್ನಾಗಿ ಹಚ್ಚಿ ಇಡೋಣ. ಈ ಮಸಾಲೆದ ಸ್ಪೆಷಾಲಿಟಿ ಏನು ಗೊತ್ತಾ? ಇದು ಯಾವ ಮೀನಿಗೆ ಕೂಡ ಸೂಟ್ ಆಗುತ್ತೆ. ಸ್ವಲ್ಪ ಉಪ್ಪು ಜಾಸ್ತಿ, ಸ್ವಲ್ಪ ಖಾರ ಜಾಸ್ತಿ ಇಟ್ಟರೆ ಯಾವ ಮೀನಿಗೆ ಕೂಡ ಮ್ಯಾಚ್ ಆಗುವಂಥ ಮಸಾಲೆ. ಇವಾಗ ಒಂದು ಅರ್ಧ ಗಂಟೆ ಆಯಿತು. ಇವಾಗ ನಾವು ತವ ಇಟ್ಟು ರೆಡಿ ಮಾಡೋಣ. ದೊಡ್ಡದಾದ ತವನ ನಾನು ಒಲೆ ಮೇಲೇ ಇಟ್ಟಿದ್ದೇನೆ, ಗ್ಯಾಸ್ ಸ್ಟವ್ ಮೇಲೆ ಇಟ್ಟಿಲ್ಲ. ಸ್ವಲ್ಪನೇ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡು ಇವಾಗ ನಾವು ಫಸ್ಟ್ ಸ್ಟೆಪ್ ಅಂತೇಳಿ ಇದಕ್ಕೆ ಸ್ವಲ್ಪ ಬೇವಿನ ಸೊಪ್ಪನ್ನು ಹಾಕಿಬಿಡೋಣ. ಒಳ್ಳೆ ರುಚಿಕರವಾಗಿರುತ್ತೆ. ಹಾಗೆ ಸ್ಲೈಸಸ್ ಏನಿದೆ ಮೀನಿದ್ದು ಅದನ್ನು ಹಾಕ್ಕೊಂಡು ಇವಾಗ ಫ್ರೈ ಮಾಡೋಣ. ತೆಂಗಿನೆಣ್ಣೆಯಲ್ಲಿ ಈ ಫಿಶ್ ಫ್ರೈ ಮಾಡಿದರೆ ಅದೊಂಥರ ಘಮ್ ಅಂತ ಪರಿಮಳ ಬೇರೆ ಬರುತ್ತೆ, ಅದ್ರ ಜೊತೆ ಒಳ್ಳೆ ಟೇಸ್ಟಿಯಾಗಿ ಕೂಡ ಇರುತ್ತೆ. ಈ ರೀತಿಯಾದಂಥ ಮಸಾಲೆಯನ್ನು ಮನೇಲಿ ಮಾಡಿ ಏನಾದರೂ ನೀವು ತಿನ್ನೋದೇ ಆದಲ್ಲಿ ನೀವು ಹೋಟೆಲನ್ನು ಹಂಡ್ರೆಡ್ ಪರ್ಸೆಂಟ್ ಮರ್ತೋಗ್ಬಿಡ್ತೀರಾ, ಅದಂತೂ ಕನ್ಫರ್ಮ್. ಅಷ್ಟು ಸುಪೀರಿಯರ್ ಕ್ವಾಲಿಟಿಯಿಂದ ಬರುತ್ತೆ. ಇವಾಗ ನಮ್ಮ ತವಾ ಫ್ರೈ ರೆಡಿಯಾಗಿದೆ. ನಾವು ಇವಾಗ ಕೇದರ್ ಕುಟ್ಟಿ ಅಂಜಲ್ ಫಿಶನ್ನು ತವಾ ಫ್ರೈ ಮಾಡಿದ್ದೇವೆ.
ಎಮ್ಮೆ ಪುಳಿಂದಾದ ಮಪ್ಪಡು ಪಪ್ಪ.
ಐಕ್ ಪುಂಡು ನಂಗೆ ಹಾಂ ನೆಕ್ಕಲ ನೆಕ್ಕಲ ಪೂರ ಐಕತ್ತ. ಹ್ಞೂ ಹಾಗೆ.
ಪಿ ಪಿ ಪಿ.
ಹೇಗಿದೆ ಕರ್ಣ ಟೇಸ್ಟ್? ಸೂಪರಾ? ಖುಷಿ ಆಯ್ತಾ? ಹಾಂ
ಕತ್ತಂದು.
ವಿಯಾನ್, ಟೇಸ್ಟ್ ಹೇಗಿದೆ? ಟೇಸ್ಟ್ ಹೇಗಿದೆ?
ಸೂಪರ್.
ನಮ್ಮಿದೆ ಚಪ್ಪಲ ಬೋಡು.
ಚೂರು ತಿನ್ಲೇನೋ ಅಮ್ಮ, ಎಂಕ್ ಬೋಡುವಲ್ಲೆ.
ಎಕ್ಕುವುದು ಎಕ್ಕುವುದು.
ಒಳ್ಳೆಯಾಗಿದೆ. ಇರೆ ಬೋಡ.
ಉಡುಪಿ ಮತ್ತು ಮಂಗಳೂರು ಶೈಲಿಯ ಒಂದು ವಿಶಿಷ್ಟವಾದ ಖಾದ್ಯ ಅಂದರೆ ತವಾ ಫ್ರೈ. ಹೋಟೆಲ್ ರೀತಿಯಲ್ಲಿ, ಹೋಟೆಲ್ ಸ್ಟೈಲಲ್ಲಿ ಹೇಗೆ ಮಾಡ್ತಾರೋ ಹಾಗೆ ನಾವು ರೆಡಿ ಮಾಡಿದ್ದೇವೆ. ಒಂದು ಒಳ್ಳೆ ರೆಸಿಪಿ ನಿಮಗಾಗಿ ಮಾಡಿ ತೋರಿಸಿದ್ದೇವೆ. ನಮ್ಮ ಈ ರೆಸಿಪಿ ನಿಮಗೆ ಇಷ್ಟ ಆಯ್ತಂತ ಅಂದ್ಕೋತೇವೆ. ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮೆಲ್ಲ ಆಪ್ತರೊಂದಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ KARMAGURU INFOTAINMENTಗೆ ಹೊಸಬರಾಗಿದ್ದರಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮೆಲ್ಲ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you for watching. Bye.